ಏನಿವತ್ತು ನಮ್ಮ ಕೋಲಾರ ಜಿಲ್ಲೆಯ ಎಲ್ಲ ಹಿರಿಯ ಮುಖಂಡರ ಒಂದು ಸಭೆಯ ನೇತೃತ್ವದಲ್ಲಿ ಬರ್ತಕ್ಕಂಥ ಹದಿನೇಳನೇ ತಾರೀಕು ದೆಹಲಿ ಮಟ್ಟದ ಸುಪ್ರೀಂ ಕೋರ್ಟು ಮುಖ್ಯ ನ್ಯಾಯಮೂರ್ತಿಗಳಾದಂತಹ ಗವಾಯಿ ಸಾಹೇಬ್ರ ಮೇಲೆ ನಡೆದಿರ್ತಕ್ಕಂಥ ಒಂದು ಶುವ್ಯಸ್ತ ಹಲ್ಲೆಯನ್ನು ಖಂಡಿಸಿ ಕೋಲಾರ ಜಿಲ್ಲಾದ್ಯಂತ ಬಂದು ಕರೆಯನ್ನು ನೀಡಿದ್ದು ಆ ಬಂದು ತಾಲೂಕು ತಾಲೂಕು ಮಟ್ಟದಲ್ಲಿ ಹಿರಿಯ ಮುಖಂಡರ ನೇತೃತ್ವ ತಗೊಂಡು ಎಲ್ಲ ಕಿರಿಯ ಮುಖಂಡರು ಸಹ ಭಾಗಿಯಾಗಿ ಆ ಒಂದು ಇಷ್ಟೊತ್ತು ಹಾಗೆ ನಮ್ಮ ಹಿರಿಯರೆಲ್ಲರೂ ತಿಳಿಸಿದ್ದಾರೆ ಏನು ಒಂದು ಗವಾಯಿ ಸಾಹೇಬರ ಮೇಲೆ ಎಸೆದಂಥ ಶೂ ಅದು ಗವಾಯಿ ಸಾಹೇಬರದಲ್ಲ ಸಂವಿಧಾನದ ಮೇಲೆ ನಡೆದಿರ್ತಕ್ಕಂಥ ಒಂದು ಹಲ್ಲೆ ಅನ್ನೋದು ಇದನ್ನು ಕಡಾ ಕಡ್ಡಾಯವಾಗಿ ಖಂಡಿಸ್ತಾ ಇದ್ದೀವಿ ಈ ದೇಶದಲ್ಲಿ ನೂರ ನಲವತ್ತು ಕೋಟಿ ಜನಾಂಗ ಪ್ರತಿಯೊಬ್ಬ ಪ್ರಜೆಯೂ ಸಂವಿಧಾನದ ಅಡಿಯಲ್ಲಿ ಬದುಕ್ತಾ ಇರತಕ್ಕಂಥ ಒಂದು ಪ್ರಜೆಗಳು ಹಾಗಾಗಿ ಇವತ್ತು ನಾವು ಆ ಒಂದು ಸಂವಿಧಾನದಲ್ಲಿ ಏನು ಕಾನೂನುಗಳನ್ನು ಪರಿಪಾಲನೆ ಮಾಡ್ತಕ್ಕಂಥ ಜನರನ್ನು ನಾವಿದ್ದೀವೋ ಇವತ್ತು ಪ್ರತಿಯೊಬ್ಬರೂ ಸಹ ಸಣ್ಣ ಮಟ್ಟದಲ್ಲಿ ಒಂದು ಯಾವುದೇ ಘಟನೆ ಘಟನೆ ನಡೆದರೆ ಕೂಡ ಯಾವೊಂದು ಅಧಿಕಾರಿನೂ ಅದನ್ನು ಬಗೆಹರಿಸೋಕ್ಕಾಗಲ್ಲ ಕಾನೂನನ್ನು ಹಿಡಿದು ಇಲ್ಲಿ ಸಣ್ಣ ಮಟ್ಟದಿಂದ ಸಣ್ಣ ಮಟ್ಟದಲ್ಲಿ ಇರ್ತಕ್ಕಂಥ ಒಂದು ನ್ಯಾಯಾಲಯಕ್ಕೆ ಹೋದ್ರೂ ಸಹ ಅಲ್ಲಿ ನ್ಯಾಯಮೂರ್ತಿಗಳನ್ನೇ ನ್ಯಾಯ ಒದಗಿಸಿಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಇದು ಇಲ್ಲಿನಿಂದ ಸುಪ್ರೀಂ ಕೋರ್ಟ್ವರೆಗೂ ಈ ಒಂದು ವ್ಯವಸ್ಥೆ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಪ್ರತಿಯೊಬ್ಬರೂ ಈ ಒಂದು ವಿಚಾರದಲ್ಲಿ ಭಾಗಿಯಾಗಬೇಕು ಈ ಒಂದು ಹದಿನೇಳನೇ ತಾರೀಕು ನಡೀತಕ್ಕಂಥ ಒಂದು ಬಂದಿನ ವಿಚಾರದಲ್ಲಿ ಇದು ಯಾವುದೇ ಒಂದು ಪಕ್ಷದ ವಿರುದ್ಧ ಅಲ್ಲ ಯಾವುದೇ ಒಂದು ಜಾತಿಯ ವಿರುದ್ಧ ಅಲ್ಲ ಯಾವುದೇ ಒಂದು ಸಂಘಟನೆಗಳ ವಿರುದ್ಧವಾಗಲ್ಲ ಇಲ್ಲಿ ಏನು ಕುತಂತ್ರ ಮನಸ್ಥಿತಿ ಇರ್ತಕ್ಕಂಥ ಮನುವಾದ ಮನಸ್ಥಿತಿ ಇರತಕ್ಕಂಥ ವ್ಯಕ್ತಿ ಅದು ಯಾರೇ ಆಗಿರಲಿ ಆ ವ್ಯಕ್ತಿಯ ವಿರುದ್ಧವಾಗಿ ಒಂದು ಕಾರ್ಯಕ್ರಮ ಬಂದ್ ಕಾರ್ಯಕ್ರಮ ಕರೆ ಕೊಟ್ಟಿದ್ದಾರೆ ಈ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಎಲ್ಲ ಜನಪರ ಸಂಘಟನೆಗಳು ಪ್ರಗತಪರ ಸಂಘಟನೆಗಳು ರೈತಪರ ಸಂಘಟನೆಗಳು ಬುದ್ಧಿಜೀವಿಗಳು ವಿಶೇಷವಾಗಿ ಎಲ್ಲ ಮಾಧ್ಯಮ ಮಿತ್ರರು ಈ ಒಂದು ಬಂದ್ಗೆ ಒಂದು ಯಶಸ್ವಿ ಕಾಣಲಿಕ್ಕೆ ಸಹಕರಿಸಬೇಕು ಅಂತೇಳಿ ಈ ಒಂದು ಎಲ್ಲ ನಮ್ಮ ಮುಖಂಡರ ಪರವಾಗಿ ನಮ್ಮ ಹಿರಿಯ ಮುಖಂಡರ ಪರವಾಗಿ ಇವತ್ತು ಈ ಒಂದು ಆ ಮಾಧ್ಯಮದ ಮುಖಾಂತರ ಹದಿನೇಳನೇ ತಾರೀಕಿಗೆ ಕಾರ್ಮಿಕ ಮುಖಂಡರು ಆಟೋ ಚಾಲಕರು ಮಹಿಳಾ ಪರ ಸಂಘಟನೆಗಳು ಎಲ್ರೂನು ಭಾಗವಹಿಸಿ ಈ ಒಂದು ಬಂದು ಯಶಸ್ವಿಗೆ ಹೋಟೆಲ್ ಮಾಲೀಕರು ಗ್ಯಾರೇಜ್ ಮಾಲ ಗ್ಯಾರೇಜ್ ಅಲ್ಲಿ ಕೆಲಸ ನಿರ್ವಹಿಸಕ್ಕ ಕಾರ್ಮಿಕರು ಎಲ್ಲರೂನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹೆಚ್ಚೆಚ್ಚಿಗೆ ಎಲ್ಲಾ ಮಹಿಳಾ ಪರ ಸಂಘಟನೆಗಳು ಭಾಗವಹಿಸಿ ಈ ಒಂದು ಬಂದನ್ನ ಯಶಸ್ವಿಗೊಳಿಸಬೇಕಂತೇಳಿ ಈ ಈ ಒಂದು ತಾಲೂಕಿನ ಜನತೆಯ ಪರವಾಗಿ ನಾನು ಮನವಿ ಮಾಡ್ತಾ ಇದ್ದೀನಿ ಜೈ ಭೀಮ್ ಜೈ ಕರ್ನಾಟಕ ಜೈ ಪ್ರಬುದ್ಧ ಭಾರತ